ಭತಗುಣಕಿ ಗ್ರಾಮ ಪಂಚಾಯಿತಿ ಉಪ chunavane ಒಂದು ಸ್ಥಾನಕ್ಕೆ ಮೂರು ಜನರು ಹಣಾಹಣಿ. ಹೌದು ವೀಕ್ಷಕರೇ, ಭತಗುಣಕಿ ಗ್ರಾಮದಲ್ಲಿ ವಾರ್ಡ್ ನಂಬರ್ ಎರಡರ ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುಕ್ತಾಬಾಯಿ ಬಸಣ್ಣ ಕಂಟೇಕರ್ ಇವರ ನಿಧನದ ಹಿನ್ನೆಲೆಯಲ್ಲಿ ಇವರ ಸ್ಥಾನ ತೆರವಾಗಿದ್ದರಿಂದ ಈಗ ಈ ಸ್ಥಾನಕ್ಕೆ ಉಪ chunavane ನಡೆಸಲಾಯಿತು. ಈ ಸಂದರ್ಭದಲ್ಲಿ ಕೇವಲ ಒಂದು ಸ್ಥಾನಕ್ಕೆ ಮೂರು ಅಭ್ಯರ್ಥಿಗಳು ಕಣಕ್ಕೆ ಇಳಿದರು. ಅವರು ಕ್ರಮವಾಗಿ ಹೀಗಿದ್ದಾರೆ. ಒಂದನೆಯದಾಗಿ ಯಲ್ಲವ್ವ ಮಾಳಪ್ಪ ವಾಘೆ, ಎರಡು ರೇಖಾ ಶ್ರೀಮಂತ ಕಂಠಿಕರ್, ಮೂರನೆಯದಾಗಿ ಶಾಹೀರ್ ಬಾನು ಅಬ್ಬಾಸ ಬಾಗ್ವಾನ್. ಈ ಮೂವರ ಮಧ್ಯದಲ್ಲಿ ಗೆಲುವಿಗಾಗಿ ಹಣಾಹಣಿ ನಡೆಯಿತು. ಇಲ್ಲಿ ಶೇಕಡ ಎಂಬತ್ತರಷ್ಟು ಮತ ಚಲಾವಣೆ ಆಗಿದೆ. ಆದರೆ ಫಲಿತಾಂಶ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಘೋಷಣೆಯಾಗಲಿದೆ ಎಂದು ಚುನಾವಣಾ ಅಧಿಕಾರಿಗಳು ತಿಳಿಸಿದ್ದಾರೆ. ಯಾರು ವಿಜಯದ ಪತಾಕೆ ಹಾರಿಸುತ್ತಾರೆ ಅಲ್ಲಿಯವರೆಗೆ ನಾವು ಕಾದು ನೋಡಬೇಕು. chunavane ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿಗಳು ಇಂಡಿ, ಉಪದಂಡಾಧಿಕಾರಿಗಳಾದ Anuradha Vastrad, C P I Suresh Bendegumbal, P S I S B Patil, crime ವಿಭಾಗ ಪಿಎಸ್ಐ ಶಕುಂತಲಾ ನಡುವಿನಕೇರಿ ಉಪಸ್ಥಿತರಿದ್ದು, ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ ನಡೆದ ಚುನಾವಣೆಯಲ್ಲಿ ಅತಿ ಕಟ್ಟೆಚ್ಚರಿಕೆ ವಹಿಸಿ ಸುವ್ಯವಸ್ಥಿತವಾಗಿ chunavane ನಡೆಯಲು ಪ್ರಮುಖ ಪಾತ್ರ ವಹಿಸಿದ್ದರು. ಆದರೆ ವೀಕ್ಷಕರೇ, ಫಲಿತಾಂಶಕ್ಕಾಗಿ ದಿನಾಂಕ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತ ಐದರವರೆಗೆ ನಾವು ಕಾದು ನೋಡಲೇಬೇಕಾಗಿದೆ.
ಮತ್ತೆ ಹಿಂಗೋಗಿ ಹಿಂಗ ಅಲ್ಲಿ ಪೆಟ್ರೋಲ್ಗೆ ಹೋಗಲ್ಲ, ಯಾಕೆಲ್ಲ ಹೈರಾಣ ಸುಮ್ಮ ಚಲೋ ಜಾಗ ಬಿಟ್ಟ ಇದಾಗುದ. ಮತ್ತೆ ಹಿಂಗೋಗಿ ಹಿಂಗ ಅಲ್ಲಿ ಪೆಟ್ರೋಲ್ಗೆ ಹೋಗಲ್ಲ, ಯಾಕೆಲ್ಲ ಹೈರಾಣ ಸುಮ್ಮ ಚಲೋ ಜಾಗ ಬಿಟ್ಟ ಇದಾಗುದ.
ಹ್ಞೂ.